ಶ್ರೀಮತೆ ರಾಮಾನುಜಾಯ ನಮಃ. ಅಸ್ಮದ್ಗುರುಭ್ಯೋ ನಮಃ. ಶ್ರೀಮತೆ ನಿಗಮಾಂತ ಮಹಾದೇಶಿಕಾಯ ನಮಃ. ಶ್ರೀಯಪ್ಪದಿಯಾದ ಸರ್ವೇಶ್ವರನ ಅನುಗ್ರಹ ವಿಶೇಷದಿಂದ ವಿಷ್ಣು ಸಹಸ್ರನಾಮದ ಅರ್ಥವಿಶೇಷವನ್ನು ನಾವು ಕಳೆದ ಸಂಚಿಕೆಗಳಿಂದ ಕೇಳಿಕೊಂಡು ಬರ್ತಾ ಇದ್ದೇವೆ. ಯಥಾಶಕ್ತಿ ಯಥಾಮತಿ ಶ್ರೀ ಶಂಕರವಾಹಿನಿ ಮೂಲಕವಾಗಿ ವೀಕ್ಷಣೆ ಮಾಡ್ತಾ ಇರುವಂತಹ ಭಕ್ತಕೋಟಿಗೆ ಶ್ರೀ ಪರಾಶರ ಭಟ್ಟರ ಭಗವದ್ಗುಣ ದರ್ಪಣವೆಂಬ ವ್ಯಾಖ್ಯಾನವನ್ನು ಆಧಾರವಾಗಿಟ್ಟುಕೊಂಡು ಪ್ರತಿಯೊಂದು ಶ್ರೀನಾಮಕ್ಕೂ ಅರ್ಥವೇನು ಎಂಬುದನ್ನು ನಾವು ವಿಜ್ಞಾಪನೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ಸಂಚಿಕೆಯಲ್ಲಿ ವಿಷ್ಣು ಸಹಸ್ರನಾಮದ ಕ್ರಮದಲ್ಲಿ ಬರುವಂತಹ 17ನೇ ಶ್ರೀನಾಮ ಅಕ್ಷರಾಯ ನಮಃ ಎಂಬುದು, ಅಕ್ಷರ ಶಬ್ದಕ್ಕೆ ಈ ಅರ್ಥವೇನು ಎಂಬುದನ್ನು ಗಮನಿಸಿ ನೋಡೋದಾದರೆ, ಶ್ರೀ ಪರಾಶರ ಭಟ್ರು ಅಕ್ಷರ ಶಬ್ದಕ್ಕೆ ನಿರ್ವಚನ ಹೇಳಬೇಕಾದ್ರೆ, ಸದಾನುಭೂಯ ಮಾನೋಪಿ ನಿಸ್ಸೀಮ ಗುಣಗೌರವಾತ್ ಮುಕ್ತೈಹಿ ಕ್ವಚನ್ ಅಕ್ಷರತೀತಿ ಅಕ್ಷರಃ ಪರಿಕೀರ್ತಿತಃ ಎಂದು ನಿರ್ವಚನ ಹೇಳ್ತಾರೆ. ಸದಾಕಾಲ ಭಗವಂತನು ಅನುಭವವನ್ನು ನೀಡುವಂತಹವನು, ತಾನು ಭೋಗವನ್ನು ಅನುಭವಿಸುವಂಥವನು, ಭಕ್ತರಿಗೆ ಭೋಗವನ್ನು ನೀಡುವಂತಹವನು. ತನಗೆ ಅಕ್ಷರ ಎಂಬ ಶ್ರೀನಾಮ ಉಂಟು. ಯಾರಲ್ಲಿ ಕ್ಷಯವಿಲ್ಲವೋ, ಅಂದರೆ ಯಾರು ಕಡಿಮೆಯಾಗೋದಿಲ್ಲವೋ, ಸದಾಕಾಲ ಸರ್ವದಾ ಯಾರು ನೆಲೆಸಿರುತ್ತಾನೋ ಅವನು ಅಕ್ಷರಃ ಎಂದು ಕರೆಯಲ್ಪಡುತ್ತಾನೆ. ಲೋಕದಲ್ಲಿರುವಂತಹ ಎಲ್ಲ ಪದಾರ್ಥಗಳಿಗೂ ನಾಶ ಇದೆ ನೋಡಿ, ದೇಹಕ್ಕೂ ನಾಶ ಇದೆ, ಸೃಷ್ಟಿಸಲ್ಪಟ್ಟಂತಹ ಎಲ್ಲ ಪದಾರ್ಥಗಳಿಗೂ ನಾಶವಿದೆ. ನಾಶವಾಗದೇ ಇರುವಂತಹ ಒಂದು ವಸ್ತು ಪರಮಾತ್ಮ, ಆದ್ದರಿಂದ ಅವನು ಅಕ್ಷರ. ಯಾವ ವಸ್ತು ಸದಾಕಾಲ ನೆಲೆಸಿರತ್ತೋ, ಯಾವುದಕ್ಕೆ ನಾಶವಿಲ್ಲವೋ ಅವನು ಅಕ್ಷರಃ ಎಂದು ಕರೆಯಲ್ಪಡುತ್ತಾನೆ. ಇದು ಮತ್ತಷ್ಟು ನಮಗೆ ಅರ್ಥವಾಗಬೇಕಾದರೆ ಒಂದು ಸಣ್ಣ ಕಥೆ. ಒಬ್ಬ ಆಚಾರ್ಯರು ಅವರು ಕಡಲ ತೀರದಲ್ಲಿ ಒಮ್ಮೆ ಒಂದು ಸಂಜೆಯ ಹೊತ್ತು, ಅಂದರೆ ಪೌರ್ಣಮಿ ದಿನ, ಅವರು ಶಿಷ್ಯವೃಂದದೊಂದಿಗೆ ಸಂಚಾರ ಮಾಡ್ತಾಯಿದ್ರು. ಪೌರ್ಣಮಿಯ ದಿನ ಆಕಾಶದಲ್ಲಿ ಷೋಡಶ ಕಲಾಪೂರ್ಣನಾಗಿ ಚಂದ್ರ ಅದ್ಭುತವಾಗಿ ಕಾಣಿಸ್ತಾನೆ ಆಕಾಶದಲ್ಲಿ. ಆ ಷೋಡಶ ಕಲಾಪೂರ್ಣನಾದ ಚಂದ್ರನನ್ನು ನೋಡುತ್ತಲೇ ಆಚಾರ್ಯರು ತುಂಬ ಸಂತೋಷ ಪಡ್ತಾರೆ. ಶಿಷ್ಯರೆಲ್ಲ ಪೌರ್ಣಮಿಯ ದಿನ ಅಲೆಗಳು ಮತ್ತಷ್ಟು ಅಧಿಕವಾಗತ್ತೆ ಕಡಲಿನಲ್ಲಿ ಅಂತ ಹೇಳ್ತಾರೆ. ಅದು ಬೋರ್ಗರೆತ ಅಧಿಕವಾಗಿರುತ್ತೆ ಕಡಲಿನಲ್ಲಿ. ಆ ಪೌರ್ಣಮಿಯ ದಿನ ತುಂಬ ಸಂತೋಷವಾಗಿ ಕಡಲು ನೋಡೋದಕ್ಕೆ ತುಂಬ ಆನಂದವನ್ನು ಕೊಡುತ್ತೆ. ನಮಗೇನಾದರೂ ಬೇಸರವಾಗಿದ್ದರೆ ಜೀವನದಲ್ಲಿ ಸ್ವಲ್ಪ ಹೊತ್ತು ಕಡಲ ತೀರದಲ್ಲಿ ನಡೆದಾಡ್ಕೊಂಡು ಹೋದಾಗ, ಆ ಚಂದ್ರನ ದರ್ಶನ ಮಾಡಿದಾಗ, ಆ ಕಡಲಿನಲ್ಲೇ ಉಕ್ಕಿ ಬರುವಂತಹ ಅಲೆಗಳನ್ನು ನೋಡಿದಾಗ ನಮ್ಮ ಮನಸ್ಸಿಗೆ ಒಂದು ರೀತಿಯಾದ ಸಂತೋಷವಿರುತ್ತೆ. ಕಡಲ ಗರ್ಭದಲ್ಲಿ ಭೋರ್ಗರೆತದ ನಾದದಲ್ಲಿ ಭಗವಂತ ನೆಲೆಸಿದ್ದಾನೆ ಎಂದು ಉಪನಿಷತ್ತು ಹೇಳುತ್ತೆ. ಸೂರ್ಯನಲ್ಲೂ ಚಂದ್ರನಲ್ಲೂ ಕಡಲಿನಲ್ಲೂ ಕಡಲಿನಂತೆ ಗಂಭೀರನಾಗಿರುವಂತಹ ಪರಮಾತ್ಮ. ಕಡಲಿನಲ್ಲಿ ಉಪ್ಪಿನ ನೀರಿರುತ್ತೆ, ಭಗವಂತನಲ್ಲಿ ಗುಣವೆಂಬ ತೀರ್ಥವಿರುತ್ತೆ, ಗುಣಸಾಗರ ಎಂದೆಲ್ಲ ಪೂರ್ವಾಚಾರ್ಯರು ಕೊಂಡಾಡ್ತಾರೆ.
ಅಲ್ಲಿ ಆ ಕಡಲ ತೀರದಲ್ಲಿ ಆಚಾರ್ಯರು ಆ ಪರಮಾತ್ಮನನ್ನೇ ಸ್ಮರಣೆ ಮಾಡ್ತಾ ಇರಬೇಕಾದ್ರೆ ಒಬ್ಬ ಶಿಷ್ಯ ಅದರಲ್ಲಿ ಒಂದು ಪ್ರಶ್ನೆ ಮಾಡ್ತಾನೆ. ಅಲ್ಲಿ ಆಕಾಶದಲ್ಲಿ ಚಂದ್ರ ಇದ್ದಾನೆ ನೋಡಿ, ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದ್ದಾನೆ. ತಿರುಪ್ಪಾವೈ ಪದ್ಯಗಳಲ್ಲಿ ಗೋದಾದೇವಿ ಮೊದಲನೇ ಪಾಶುರದಲ್ಲಿ ಒಂದು ವಿಷಯವನ್ನು ಹೇಳುತ್ತಾಳೆ. ಅದೇನು? ಮಾರ್ಗಳಿ ತಿಂಗಳ್ ಮದಿ ನಿರೈಂದ ನನ್ನಾಳಾಳ್ ಎಂದು ಪಾಶುರ ಪ್ರಾರಂಭವಾಗುತ್ತೆ. ಮಾರ್ಗಳಿ ಮಾಸಂ ಅಂದರೆ ಮಾರ್ಗಶಿರ ಮಾಸದಲ್ಲಿ ಷೋಡಶಕಲಾಪೂರ್ಣನಾದ ಚಂದ್ರನು ಆಕಾಶದಲ್ಲಿರಲು ಪೌರ್ಣಮಿಯ ದಿನದಂದು ಅದು ಶುಭ ದಿನವಾಗುತ್ತದೆ, ಅದೇ ಉತ್ತಮವಾದ ದಿನ ಎಂದು ಹೇಳ್ತಾರೆ. ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಪೌರ್ಣಮಿ ಇದೆಯಲ್ಲ, ಅದನ್ನು ಉತ್ತಮವಾದ ದಿನ ಎಂದು ಆ ಪಾಶುರದಲ್ಲಿ ಹೇಳಲಾಗುತ್ತದೆ. ಆ ಶಿಷ್ಯ ಹೇಳ್ತಾನೆ, ಪೌರ್ಣಮಿ ಮದಿ ನಿರೈಂದ ಅಂದರೆ ಪೌರ್ಣಮಿ ಚಂದ್ರ ತುಂಬ ಆಕಾಶದಲ್ಲಿ ಉಜ್ವಲವಾಗಿರೋ ಅದ್ಭುತವಾಗಿ ಕಾಣಿಸ್ತಾ ಇದ್ದಾನೆ, ಆಹ್ಲಾದಕರನಾಗಿದ್ದಾನೆ. ಪೌರ್ಣಮಿಯ ದಿನ ಶುಭ ದಿನ, ತುಂಬ ಒಳ್ಳೆಯ ದಿನ ಎಂಬುದು ನಮಗಿದರಿಂದ ಗೊತ್ತಾಗತ್ತೆ ಅಂತ ಶಿಷ್ಯ ಹೇಳ್ತಾನೆ. ಮತ್ತೊಬ್ಬ ಶಿಷ್ಯ ಅದಕ್ಕೆ ಪ್ರತಿರೋಧವನ್ನು ಹೇಳ್ತಾನೆ, ಇಲ್ಲ ಇಲ್ಲ, ನನ್ನಾಳಾಳಂದರೆ ಶುಭ ದಿನ ಅಂದರೆ ಪೌರ್ಣಮಿಯ ದಿನ ನಮಗೆ ಶುಭ ದಿನವಾಗಿರ್ಬೋದು, ಆದರೆ ಪೌರ್ಣಮಿ ಚಂದ್ರನಿಗೆ ಶುಭ ದಿನವಾ ಅನ್ನೋದನ್ನು ನಾವು ಗಮನಿಸಬೇಕು ಅಂತ ಹೇಳ್ತಾನೆ. ಆದರೆ ಏನು ಎಲ್ರಿಗೂ ಆಶ್ಚರ್ಯವಾಗುತ್ತೆ, ಏನಿದ್ರ ಅರ್ಥ ಅಂತ ಕೇಳಿದಾಗ, ಹೌದು, ಲಕ್ಷ್ಮ್ಯಾ ಪರಿಪೂರ್ಣೋಹಂ ನ ಭಯಂ ಮೇಸ್ತೀತಿ ಮೋಹ ನಿದ್ರೈಷ ಪರಿಪೂರ್ಣಸ್ಯ ಇವ ಇಂದೋಹೋ ಭವತಿ ಭಯಂ ಸಿಂಹಿಕಾ ಸೂನೋಹೋ ಎಂಬ ಒಂದು ಶ್ಲೋಕ ಇರುತ್ತೆ. ಪೌರ್ಣಮಿ ದಿನ ನಮಗೊಳ್ಳೆಯದು, ಚಂದ್ರನಿಗೆ ಒಳ್ಳೆಯದ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಪೌರ್ಣಮಿ ಯಾಕೆ ಚಂದ್ರನಿಗೆ ಯಾಕೆ ಭಯ ಪಡ್ತಾನಂತೆ ಪೌರ್ಣಮಿಯ ದಿನ? ಕಾರಣ ಏನು ಅಂದರೆ, ಪೌರ್ಣಮಿಯ ದಿನ ಮಾತ್ರ ಚಂದ್ರನಿಗೆ ಗ್ರಹಣ ಏರ್ಪಡುತ್ತದೆ. ಒಬ್ಬ ಲೋಕದಲ್ಲಿದ್ದಂತಹ ಮಹನೀಯರು ಅವರು ಬಡತನದಲ್ಲಿ ತುಂಬ ಕಷ್ಟಪಡ್ತಾ ಇದ್ದರು, ಆದರೆ ತುಂಬ ಸಂತೋಷವಾಗಿದ್ದರು. ಶ್ರೀಮಂತರು ಅವರ ಹತ್ರ ಹಣಕಾಸೆಲ್ಲ ತುಂಬ ಅಧಿಕವಾಗಿದೆ, ಆದರೆ ಅವ್ರಿಗೊಂದು ಭಯ ಇದೆ. ಏನು ಅಂದರೆ, ನಾಳೆ ಯಾರಾದರೂ ಒಬ್ಬ ಕಳ್ಳ ಬಂದು ಅದನ್ನು ಕೊಳ್ಳೆ ಹೊಡ್ಕೊಂಡು ಹೋದರೆ ಏನು ಮಾಡೋದು ಅಂತ ಅವನು ಚಿಂತೆ ಮಾಡ್ತಾ ಇರ್ತಾನೆ. ಆದರೆ ಬಡವ ತುಂಬ ಸಂತೋಷವಾಗಿರ್ತಾನೆ, ಯಾಕೆ ಅಂದರೆ ಅವನಲ್ಲಿರೋದು ಸಣ್ಣ ಪುಟ್ಟ ಕಾಸು, ಯಾರು ಕದಿಯೋದಕ್ಕೆ ಬರೋದಿಲ್ವಲ್ಲ. ಹಾಗೆ ಬಡವ ಶ್ರೀಮಂತನನ್ನು ನೋಡಿ ಹೇಳ್ತಾನಂತೆ, ನನ್ನಲ್ಲಿ ಬಡತನವಿರಬಹುದು, ಆದರೆ ಮನಸ್ಸಿನಲ್ಲಿ ಭಯವೋ ಆತಂಕವೋ ಅಥವಾ ಇವತ್ತೇನಾಗತ್ತೋ ನಾಳೆ ಏನಾಗತ್ತೋ ಅನ್ನೋ ಚಿಂತನೆಯೋ ಇಲ್ಲ. ಆದರೆ ನಿನ್ನಲ್ಲಿ ಹಣಕಾಸಿದ್ದರೂ ಸಹ ನಾಳೆ ಏನಾಗುವುದೋ, ನಾಳೆ ಕಳ್ಳರು ಬಂದು ನನ್ನ ಖಜಾನೆಯಲ್ಲಿರುವಂತಹ ಹಣವನ್ನು ಕೊಳ್ಳೆ ಹೊಡ್ಕೊಂಡು ಹೋದರೆ ಏನಾಗುತ್ತೋ ಅನ್ನೋ ಚಿಂತನೆ ನಿನಗುಂಟು. ನೀನು ಶ್ರೀಮಂತನಾಗಿದ್ದರೂ ಚಿಂತಾಪರನಾಗಿದ್ದೀಯೇ, ನಾನು ಬಡವನಾಗಿದ್ದರೂ ನನಗೆ ಚಿಂತೆ ಇಲ್ಲ. ಇದು ಹೇಗಿದೆ ಎಂದು ಕೇಳಿದರೆ, ಪೂರ್ಣಚಂದ್ರನಿಗೆ ಆತಂಕವಿದೆ, ಗ್ರಹಣ ಬರುವುದೋ ಎಂಬ ಆತಂಕವಿದೆ. ಆದರೆ ಅಮಾವಾಸ್ಯೆಯ ಚಂದ್ರನಿಗೋ ಅಥವಾ ಆ ಪೂರ್ಣಚಂದ್ರನಲ್ಲದ ಅಷ್ಟಮಿಯೋ ನವಮಿಯೋ ಪ್ರಥಮೆಯೋ ಏಕಾದಶಿ ಆ ಚಂದ್ರನಿಗೆ ಮಾತ್ರ ಆತಂಕವೇ ಇರುವುದಿಲ್ಲ. ಆದರೆ ಪೂರ್ಣಚಂದ್ರನಿಗೆ ಮಾತ್ರ ಆತಂಕ ಉಂಟು ಅಂತ ಒಬ್ಬ ಶಿಷ್ಯ ಹೇಳ್ತಾನಂತೆ.
ಅದರಲ್ಲಿ ಚಂದ್ರನಿಗೆ ಈಗ ನೋಡಿ, ಚಂದ್ರನಿಗೆ ಪೌರ್ಣಮಿ ಅನ್ನೋದು ಆತಂಕ ಕೊಡುವಂತಹ ದಿನ. ಲೋಕಕ್ಕೆಲ್ಲ ಒಳ್ಳೆಯದಾಗಿದ್ದರೂ ಸಹ, ನಾವೆಲ್ಲ ಪೌರ್ಣಮಿಯನ್ನು ಬಯಸಿದ್ರೂ ಸಹ ಪೌರ್ಣಮಿಯ ತಿಥಿ ಚಂದ್ರನೇ ಬಯಸೋದಿಲ್ವಲ್ಲ ಅಂತ ಒಬ್ಬ ಶಿಷ್ಯ ಹೇಳ್ತಾನೆ. ಅದಕ್ಕೆ ಆದ್ದರಿಂದ ಇಲ್ಲಿ ಆಂಡಾಳ್ ಪಾಶುರದಲ್ಲಿ ಮದಿ ನಿರೈಂದ ನನ್ನಾಳಾಳ್ ಅಂತ ಹೇಳಿದಾಳಲ್ಲ, ಅದಕ್ಕೆ ಕಾರಣ ಏನು? ಮದಿ ನಿರೈಂದ ಅಂದರೆ ಕಲಾಪೂರ್ಣನಾದ ಚಂದ್ರನು ಲೋಕಕ್ಕೆ ಶುಭದಾಯಕನಾದವನು, ಎಲ್ರಿಗೂ ಅದು ಒಳ್ಳೆಯ ದಿನ ಅಂತ ಹೇಳ್ತಾಳಲ್ಲ, ಅದಕ್ಕೆ ಕಾರಣವೇನು ಅಂತ ಒಬ್ಬ ಶಿಷ್ಯ ಕೇಳಿದಾಗ ಆಚಾರ್ಯರು ಹೇಳ್ತಾರೆ, ಪೌರ್ಣಮಿಯ ದಿನ ಚಂದ್ರನಿಗೆ ಒಳ್ಳೆಯದ ಅಲ್ಲದೆ ಆಗಿರಬಹುದು, ಆದರೆ ಇಲ್ಲಿ ಆಂಡಾಳ್ ಪಾಶುರದಲ್ಲಿ ಚಂದ್ರನನ್ನು ಹೇಳಬೇಕಾದ್ರೆ ಚಂದ್ರನ ಅಂತರ್ಯಾಮಿಯಾಗಿರುವಂತಹ ಪರಮಾತ್ಮನನ್ನುದ್ದೇಶಿಸಿ ಮಂಗಳಾಶಾಸನ ಮಾಡಿರೋದ್ರಿಂದ ಆ ದಿನ ಎಲ್ಲರಿಗೂ ಒಳ್ಳೆಯದಾಗತ್ತೆ. ಚಂದ್ರನಿಗೂ ಪೌರ್ಣಮಿಯ ದಿನ ಒಳ್ಳೆಯದಾಗೋದಕ್ಕೆ ಕಾರಣ ಏನು ಅಂದರೆ, ಆ ಚಂದ್ರನು ಭಗವಂತನ ಸೇವೆಯಲ್ಲಿ ತೊಡಗಿದಾಗ, ಪೌರ್ಣಮಿಯಾಗಲಿ ಅಮಾವಾಸ್ಯೆಯಾಗಲಿ ಯಾವುದೇ ತಿಥಿ ವಾರ ನಕ್ಷತ್ರದಲ್ಲಾಗಲಿ ಪರಮಾತ್ಮನನ್ನು ಕುರಿತು ನಾವು ಅರ್ಚನೆ ಮಾಡಿದಾಗ ಅದು ನಮಗೆ ಒಳ್ಳೆಯ ದಿನವಾಗತ್ತೆ. ಚಂದ್ರನು ಕೂಡ ಸೌಖ್ಯವನ್ನು ಅನುಭವಿಸುತ್ತಾನೆ. ಕಾರಣ ಏನು ಅಂದರೆ, ಅವನು ಕಳೆ ಹೋದರೂ ಅವನಿಗೆ ಕ್ಷಯ ಉಂಟು, ಆದರೆ ಅಕ್ಷಯನಾದವನು ಯಾರು? ಯಾರಿಗೆ ನಿರಂತರವಾದ ಐಶ್ವರ್ಯವಿರುತ್ತದೆ, ಯಾರಿಗೆ ಆತಂಕ ಇರೋದಿಲ್ಲ, ಯಾರಿಗೆ ಭಯ ಇರೋದಿಲ್ಲ ಅಂತ ಕೇಳಿದರೆ ಅದೇ ಪರಮಾತ್ಮ. ಅವನನ್ನು ಅಕ್ಷರ ಅಂತ ಕರೀತಾರೆ. ಅವನು ಸ್ವಯಂ ಆನಂದ ರೂಪಿಯಾಗಿದ್ದಾನೆ, ಆನಂದವನ್ನು ನೀಡುವಂಥವನಾಗಿದ್ದಾರೆ, ಆನಂದವನ್ನು ಮತ್ತಷ್ಟು ಮಲ್ಟಿಪ್ಲೈ ಮಾಡುವ ಥರ ಇದ್ದಾನೆ ಪರಮಾತ್ಮ. ನೋಡಿ, ನಾವು ಒಂದು ಅಕ್ಷರ ಅಂತ ಕರಿತೀವಿ, ಲೆಟರ್ಗೆ ಅಕ್ಷರ ಅಂತ ಕರಿತೀವಿ. ಯಾಕೆಂದರೆ ನಮ್ಮಲ್ಲಿರುವಂತಹ ಜ್ಞಾನವನ್ನು ಮತ್ತೊಬ್ಬರಿಗೆ ಅಭಿವ್ಯಕ್ತಿಪಡಿಸಬೇಕಾದರೆ ಅದು ಅಕ್ಷರ ರೂಪದಲ್ಲಿ ಹೊರಡಿಸಿ. ಅಕ್ಷರ ಅನ್ನೋದು ನಮಗೆ ಜ್ಞಾನವನ್ನು ವಿಸ್ತರಿಸುವಂತಿದೆ. ಅಕ್ಷರ ಓದ್ತಾ ಓದ್ತಾ ನಮಗೆ ಸಂತೋಷವೂ ಆಗುತ್ತೆ. ಅದರಿಂದಲೇ ಆ ಲೆಟರ್ಗೆ ಅಕ್ಷರ ಅಂತಲೇ ಹೆಸರು. ಅಕ್ಷರ ಎಂದರೆ ಸಂತೋಷವನ್ನು ನೀಡುವವನು, ಸಂತೋಷವನ್ನು ವಿಸ್ತರಿಸುವವನು, ಮತ್ತಷ್ಟು ಮಲ್ಟಿಪ್ಲೈ ಮಾಡುವಂಥವನು. ಅಂತಹ ಪರಮಾತ್ಮನು ನಿತ್ಯನು, ನಿರತಿಶಯನು ಅವನು. ಆದ್ದರಿಂದಲೇ ಚಂದ್ರಮಂಡಲದ ಮಧ್ಯವರ್ತಿಯಾಗಿ ಪರಮಾತ್ಮ ನೆಲೆಸಿದ್ದಾನೆ. ಚಂದ್ರಮಂಡಲದಲ್ಲಿ ಭಗವಂತ ನೆಲೆಸಿರೋದ್ರಿಂದ ಇಲ್ಲಿ ಆಂಡಾಳ್ ಪಾಶುರದಲ್ಲಿ ಬರುವಂತಹ ಅಲ್ಲಿ ಮದಿನಿರೈಂದ ಅನ್ನೋ ಶಬ್ದಕ್ಕೆ ಸಾಮಾನ್ಯ ಚಂದ್ರನನ್ನು ಸೂಚಿಸುವಂತಿಲ್ಲ, ಚಂದ್ರನ ಅಂತರ್ಯಾಮಿಯಾಗಿರುವಂತಹ ಪರಮಾತ್ಮನನ್ನು ಸೂಚಿಸುವಂತೆ ಆ ಪಾಶುರವು ರಚನೆಯಾಗಿದೆ ಎಂದು ಆಚಾರ್ಯರು ಹೇಳುತ್ತಾರೆ. ಆದ್ದರಿಂದ ಬೇರೆ ಚಂದ್ರನಿಗೂ ಕೂಡ ಕಳೆ ಹೋಗ್ಬಿಡತ್ತೆ, ಆದರೆ ಕಳೆ ಯಾರಿಗೂ ಹೋಗೋದಿಲ್ಲ ಅಂದರೆ ಚಂಡಮಂಡಲ ಮಧ್ಯವರ್ತಿಯಾದ ಪರಮಾತ್ಮನಿಗೆ ಹೋಗೋದು. ಆದ್ದರಿಂದ ಅವನನ್ನು ಅಕ್ಷರ ಎಂಬ ನಾಮದ ಮೂಲಕ ಕೊಂಡಾಡುತ್ತಾರೆ. ಆದ್ದರಿಂದ ಪರಮಾತ್ಮ ಸ್ವಯಂ ಆನಂದ ಸ್ವರೂಪಿ, ಆನಂದವನ್ನು ನೀಡುವವನು, ಅಂತಹವನು ಅಕ್ಷರನು. ಶ್ರೀಮತೇ ರಾಮಾನುಜಾಯ ನಮಃ.